ಹಲೋ, ನಮಸ್ತೆ, welcome back to my YouTube channel. ಸ್ನೇಹಿತರೆ, ಈ ದೇವಾಲಯವು ಕೇವಲ ಪೂಜಾ ಸ್ಥಳವಲ್ಲ, ಇದು ಆಧ್ಯಾತ್ಮಿಕ ಶಾಂತಿ ಮತ್ತು ಭವ್ಯ ಭಕ್ತಿಯ ಕೇಂದ್ರವಾಗಿದೆ. ಹಿಂದೆ ಶಿವಮಂದಿರ ಎಂದು ಕರೆಯಲ್ಪಡುತ್ತಿದ್ದ ಈ ದೇವಾಲಯವನ್ನು ಶೃಂಗೇರಿಯ ಶಂಕರಾಚಾರ್ಯರು ಪ್ರತಿಷ್ಠಾಪಿಸಿದರು. ಪ್ರಾಚೀನ ವೈದಿಕ ಗ್ರಂಥಗಳಲ್ಲಿನ ತತ್ವಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಜನರು ಮೋಕ್ಷವನ್ನು ಪಡೆಯಲು ಈ ದೇವಾಲಯವನ್ನು ಶಿವೋಹಂ ಶಿವ ದೇವಾಲಯ ಎಂದು ಮರುನಾಮಕರಣ ಮಾಡಲಾಯಿತು. ಶಿವೋಹಂ ಶಿವ ದೇವಾಲಯವು ಭಾರತದ ಬೆಂಗಳೂರಿನ ಹಳೆಯ ವಿಮಾನ ನಿಲ್ದಾಣ ರಸ್ತೆಯಲ್ಲಿರುವ ಶಿವನಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಶಿವನ ವಿಗ್ರಹವನ್ನು ನುರಿತ ಶಿಲ್ಪಿ ಕಾಶಿನಾಥ್ ಎನ್ನುವವರು ಕೆತ್ತಿದ್ದಾರೆ. ದೇವಾಲಯದ ಪ್ರವೇಶ ದ್ವಾರದಲ್ಲಿ ಇಪ್ಪತ್ತೈದು ಅಡಿ ಎತ್ತರದ ಶಿವಲಿಂಗವಿದ್ದು, ಇದು ಬೆಂಗಳೂರು ನಗರದಲ್ಲಿ ಅತಿ ದೊಡ್ಡದಾಗಿದೆ. ದೇವಾಲಯದ ಒಳಗಿನ ಶಿವನ ಪ್ರತಿಮೆಯನ್ನು ಸಂಕೀರ್ಣವಾಗಿ ವಿನ್ಯಾಸಗೊಳಿಸಲಾಗಿದ್ದು, ಗಂಗಾ ನದಿಯು ಅವನ ಕೂದಲಿನಿಂದ ಹರಿಯುವುದನ್ನು ಚಿತ್ರಿಸುತ್ತದೆ. ಶಿವಪುರಾಣದಲ್ಲಿ ವಿವರಿಸಿದಂತೆ ದೇವರು ತನ್ನ ಡಮರು ಮತ್ತು ತ್ರಿಶೂಲವನ್ನು ಹಿಡಿದು ಧ್ಯಾನಸ್ಥ ಭಂಗಿಯಲ್ಲಿ ಕುಳಿತಿದ್ದಾನೆ. ಅರವತ್ತೈದು ಅಡಿ ಎತ್ತರದ ಶಿವನ ಪ್ರತಿಮೆಯ ಪಕ್ಕದಲ್ಲಿ ಮೂವತ್ತೆರಡು ಅಡಿ ಎತ್ತರದ ಗಣೇಶನ ಪ್ರತಿಮೆ ಇದೆ. ಭಕ್ತರು ಸಾಮಾನ್ಯವಾಗಿ ಗಣೇಶನ ಮುಂದೆ ಕೇಸರಿ ಬಣ್ಣದ ದಾರಗಳನ್ನು ಕಟ್ಟುತ್ತಾರೆ. ದೇವರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತಾನೆ ಎಂಬ ಭರವಸೆಯನ್ನು ವ್ಯಕ್ತಪಡಿಸುತ್ತಾರೆ. ಗರ್ಭಗುಡಿಯ ಒಳಗೆ ಶಿವನ ವಿಗ್ರಹಕ್ಕೆ ಎದುರಾಗಿ ಹಲವಾರು ಗುಣಪಡಿಸುವ ಕಲ್ಲುಗಳನ್ನು ಇರಿಸಲಾಗಿದೆ. ಭಕ್ತರು ಈ ಕಲ್ಲುಗಳನ್ನು ಸ್ಪರ್ಶಿಸುವ ಅಥವಾ ಅಪ್ಪಿಕೊಳ್ಳುವ ಮೂಲಕ ಪವಾಡದ ಗುಣಪಡಿಸುವಿಕೆ ಮತ್ತು ಆಶೀರ್ವಾದಗಳನ್ನು ಪಡೆಯುತ್ತಾರೆ. ಈ ದೇವಾಲಯದಲ್ಲಿ ಮಾನಸ ಸರೋವರದ ಪವಿತ್ರ ನೀರಿನ ಅಡಿಯಲ್ಲಿ ಜೀವಂತ ಲಿಂಗವೊಂದು ಅಡಗಿದೆ. ಈ ಲಿಂಗವು ನೀರಿನಲ್ಲಿ ಮುಳುಗಿದೆ. ದೇವಾಲಯದಲ್ಲಿರುವ ಕೃತಕ ಗುಹೆಯು ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಕೇದಾರನಾಥ, ಭೀಮಶಂಕರ, ವಿಶ್ವನಾಥ ದೇವಾಲಯ, ತ್ರಯಂಬಕೇಶ್ವರ, ಬೈದ್ಯನಾಥ, ನಾಗೇಶ್ವರ, ರಾಮೇಶ್ವರಂ ಮತ್ತು ಗುಹೇಶ್ವರಂ ಸೇರಿದಂತೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಮರುಸೃಷ್ಟಿಸಲಾಗಿದೆ. ಶಿವೋಹಂ ಶಿವ ದೇವಾಲಯವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಾಗಿಲು ತೆರೆಯುತ್ತದೆ. ಈ ದೇವಾಲಯವು ರಸ್ತೆಯ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದ್ದು, ಬೆಂಗಳೂರಿಗೆ ಬಂದ ನಂತರ ಪ್ರವಾಸಿಗರು ದೇವಾಲಯವನ್ನು ತಲುಪಲು ಆಟೋಗಳು, ಕ್ಯಾಬ್ಗಳು ಮತ್ತು ಅಪ್ಲಿಕೇಶನ್ ಆಧಾರಿತ ಸೇವೆಗಳಂತಹ ವಿವಿಧ ಸ್ಥಳೀಯ ಸಾರಿಗೆ ವಿಧಾನಗಳನ್ನು ಬಳಸಬಹುದು.
ಸ್ನೇಹಿತರೆ, ನಗರ ಪ್ರದೇಶದಲ್ಲಿದ್ದರೂ ಈ ದೇವಾಲಯವು ಹಚ್ಚ ಹಸಿರಿನಿಂದ ಆವೃತವಾಗಿದ್ದು ತೆರೆದ ತೋಳುಗಳಿಂದ ಕೈಬೀಸಿ ಕರೆಯುತ್ತದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದು ಆಂತರಿಕ ಶಾಂತಿಯ ಅನುಭವ ಮತ್ತು ಭಕ್ತಿಭಾವದ ಸಂಚಲನ ನೀಡುವ ಪವಿತ್ರ ಯಾತ್ರೆಯಾಗಿರುತ್ತದೆ. ಸಾಧ್ಯವಾದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಅನುಗ್ರಹ ಪಡೆಯಿರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.